ಶಿವಾಯ ನಮಃ. ನಾನು ನಿಮ್ಮ Siddhaithai amma, ಗುರುವೇ ಶರಣು. ಎಲ್ರೂ ಚೆನ್ನಾಗಿರ್ಬೇಕು. ಮಂತ್ರದಿಂದ ಎಷ್ಟು ಶಕ್ತಿಗಳಿವೆ. ಮನೆಯಲ್ಲಿ ಪೂಜೆ ಮಾಡ್ತಾ ಆ ಮಂತ್ರವನ್ನು ಹೇಳ್ತಾ ಇದ್ರೆ ಖಂಡಿತ ಧರ್ಮ ಶಕ್ತಿಯಿಂದ, ಮಂತ್ರ ಶಕ್ತಿಯಿಂದ ತಂತ್ರ ಶಕ್ತಿ ಆಗುತ್ತೆ. ತಂತ್ರ ಶಕ್ತಿಯಿಂದ ಶರೀರದಲ್ಲಿ ಇರೋ ಚಕ್ರಾಸನ ಶಕ್ತಿ ಆಗುತ್ತೆ. ಆ ಶಕ್ತಿ ಇದ್ರೆ ತಾವು ನೆನ್ಸ್ಕೊಂಡಿರೋ ಕಾರ್ಯಗಳು ಸಿದ್ಧಿಯಾಗುತ್ತೆ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಆಚೆ ಬಂದು ತುಳಸಿ ಮಠ ಇದ್ರೆ ಒಂದ್ ಎರಡು ದೀಪ ಇಟ್ಟು ಪೂಜೆ ಮಾಡಿ, ತುಳಸಿ ದೇವಿಯೇ ನಮೋ ನಮಃ, ನಮ್ಮ ಮನೆಗೆ ತಾವು ಮಹಾಲಕ್ಷ್ಮಿಯಾಗಿ ಧನಧಾನ್ಯ ಸಕಲ ಲಾಭವನ್ನು ಸಕಲ ಭಾಗ್ಯವನ್ನು ಕೊಡಬೇಕು ತಾಯಿ ಅಂತ ತುಳಸಿ ದೇವಿನ ನೆನ್ಸ್ಕೊಂಡು, ಭೂಮಾದೇವಿನ ನೆನ್ಸ್ಕೊಂಡು, ಆ ಸೂರ್ಯ ಭಗವಾನ್ನ ನೆನ್ಸ್ಕೊಂಡು ಪ್ರಾರ್ಥನೆ ಮಾಡಿ ಪೂಜೆ ರೂಮಲ್ಲಿ ತಾವು ದೀಪ ಹಚ್ಚಿ ಮಂತ್ರವನ್ನು ಹೇಳಿ ನೋಡಿ, ಅಷ್ಟು ವೈಭೋಗ ಶಕ್ತಿ ಇರುತ್ತೆ. ಎಲ್ಲ ಋಷಿಗಳು, ಎಲ್ಲ ಮಹಾನ್ ಭಾವರುಗಳು ಆ ಮಂತ್ರ ಶಕ್ತಿಯಿಂದಾನೇ ದೇವರ ಅನುಗ್ರಹವಾಗಿ ನೇರವಾಗಿ ವರ ತಗೋ ಅಂತ ಶಕ್ತಿ ಮಂತ್ರ ಶಕ್ತಿಯಲ್ಲಿ ಇದೆ, ಧ್ಯಾನದಲ್ಲಿ ಇದೆ, ಆಮೇಲೆ ತಂತ್ರ ಮುದ್ರೆಗಳಲ್ಲಿ ಇವೆ, ಯಂತ್ರಗಳಲ್ಲಿ ಇವೆ. ಯಂತ್ರಗಳಲ್ಲಿ ಅಷ್ಟೊಂದು ಶಕ್ತಿ ಇದೆ. ಮನೆಯಲ್ಲಿ ಚಿಕ್ಕವರು ದೊಡ್ಡವರು ಎಲ್ಲರೂ ಸೇರಿ ಮಂತ್ರವನ್ನು ಖಂಡಿತ ಹೇಳಿ. ಮಂತ್ರದಿಂದ ಎಲ್ಲ ಕಾರ್ಯಗಳು, ಧರ್ಮ ಕಾರ್ಯಗಳು ಸಾಧನೆ ಮಾಡಬಹುದು. ದಿವಸ ಒಂದು ಇಪ್ಪತ್ತೊಂದ್ ಸರಿ, ಐವತ್ತೊಂದ್ ಸರಿ ಮಂತ್ರವನ್ನು ಹೇಳಿ. ಯಾವುದೇ ಮಂತ್ರ ಹೇಳಿ, ಧರ್ಮವಾಗಿ ಆ ಶಕ್ತಿ ನಿಮ್ಮ ಹತ್ರ ಇರ್ಬೇಕು. ಅವಾಗ ಆ ಧರ್ಮ ಶಕ್ತಿಯಿಂದ ತಾವು ಏನ್ ನೆನ್ಸ್ಕೊಂಡಿದ್ದೀರೋ ಅದು ಖಂಡಿತ ನೀವು ಸಾಧನೆ ಮಾಡ್ತೀರಾ. ಒಳ್ಳೆ ಶಕ್ತಿ ಇದ್ರೆ ಆ ಧರ್ಮ ಪ್ರಭು ಬಂದು ತಮಗೆ ದೇವರ ಅನುಗ್ರಹ ಆಶೀರ್ವಾದದಿಂದ ಎಲ್ಲವನ್ನು ನಿಮಗೆ ಸಕ್ಸಸ್ ಮಾಡಿ ಕೊಡ್ತಾರೆ. ಆ ಮಂತ್ರದಲ್ಲಿ ಅಷ್ಟೊಂದು ಶಕ್ತಿ ಇದೆ. ಈಗ ಬೆಳಗ್ಗೆ ಎದ್ದು ನೀವು ಪೂಜೆ ಮಾಡ್ತಾ ಇದ್ರೆ ವಿನಾಯಕನ ನೋಡಿ ಮೂಷಿಕ ವಾಹನ ಅಂತ ಮಂತ್ರ ಹೇಳಿ, ಶರವಣ ಭವಾಯ ನಮೋ ನಮಃ ಅಂತ ಸುಬ್ರಹ್ಮಣ್ಯನ ನೋಡಿ ಹೇಳಿ, ಏನಾದ್ರೂ ಒಂದು ಮಂತ್ರ, ಗಾಯತ್ರಿ ಮಂತ್ರ ಹೇಳಿ. ಮಂಗಳಾರತಿ ತೋರಿಸುವಾಗ ಸೌಂ ಸರ್ವ ಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಿಯಂಬಿಕೆ ದೇವಿ ಶ್ರೀ ಗೌರಿ ನಾರಾಯಣಿ ನಮಸ್ತುತೆ ಅಂತ ಹೇಳಿ. ಯಾವಾಗ್ಲೂ ಅಷ್ಟೇ ಮಂತ್ರ ಶಕ್ತಿಯಿಂದಾನೇ ಆ ದೇವರ ಶಕ್ತಿಗೆ ಅಷ್ಟೊಂದು ವೈಭೋಗ ಶಕ್ತಿಯಾಗಿ ನಮ್ಗೆ ಆಶೀರ್ವಾದ ಕೊಡ್ತಾರೆ. ಆ ಮಂತ್ರ ಶಕ್ತಿಯಿಂದಾನೇ ದೇವರ ಹತ್ರ ನಾವು ವರ ಹೆಂಗ್ ಕೇಳ್ಬೇಕೋ ಕೇಳಿ ತಗೋಬೇಕು.
ಈಗ ನೋಡಿ, ಒಂದು ದುರ್ಮುಖ ಶಕ್ತಿಯಿಂದ ಯಾವ್ದೋ ಒಂದ್ ಕೆಟ್ಟ ವಿಷಯಕ್ಕೆ ಅಷ್ಟೊಂದು ಮಾದರಿಗ ಮಾಡ್ತಾರೆ. ಯಾವ್ದ್ರಿಂದ? ಮಂತ್ರದಿಂದ. ಮಂತ್ರದಿಂದ ಕಟ್ಟು ಹಾಕ್ತಾರೆ, ಮಂತ್ರದಿಂದ ಏನಾದ್ರೂ ದುರ್ಶಕ್ತಿನ ಬಿಡ್ತಾರೆ. ಅದೇ ತರ ಒಳ್ಳೆ ಶಕ್ತಿಗೂ ಧರ್ಮ ಶಕ್ತಿಗೂ ಮಂತ್ರ ಇದೆ. ಆ ಮಂತ್ರ ಶಕ್ತಿ ಹೇಳ್ತಾ ಹೇಳ್ತಾ ದುರ್ಶಕ್ತಿನೂ ಭಸ್ಮ ಆಗ್ಬಿಡುತ್ತೆ. ಅಷ್ಟೊಂದು ಶಕ್ತಿ ಇದೆ ಮಂತ್ರದಲ್ಲಿ. ಋಷಿಗಳು, ಮಹಾನ್ ಭಾವರುಗಳು ಎಲ್ರೂ ಮಂತ್ರವನ್ನು ಹೇಳಿ ದೇವ್ರನ್ನ ನೇರವಾಗಿ ಅವ್ರು ನೋಡಿ ವರ ತಕೊಂಡಿರೋದು. ಅಷ್ಟೊಂದು ಶಕ್ತಿ ಮಂತ್ರಗಳಿರಲಿವೆ. ಓಂ ಹ್ರೀಂ ಆಂ ಹ್ರೀಂ ಶ್ರೀ ಮಹಾಲಕ್ಷ್ಮೀ ನಮೋ ನಮಃ. ಖಂಡಿತ ಬರ್ತದೆ ಮಹಾಲಕ್ಷ್ಮಿ ನಿಮ್ ಮನೆಗೆ. ಓಂ ಗಂ ಗಣಪತಯೇ ನಮೋ ನಮಃ. ನನಗೆ ಈ ಕೆಲಸವನ್ನು ಆಗಬೇಕು ಗಣಪತಿಯೇ, ಸಿದ್ಧಿ ವಿನಾಯಕಾಯೇ, ರಕ್ಷಕ ಮಾಡಿ ಕಾಪಾಡಿ ಅಂತ ಹೇಳಿ ಆ ಮಂತ್ರವನ್ನು ಐವತ್ತೊಂದು ಸಲಿಯೋ, ನೂರ ಒಂದು ಸಲಿಯೋ, ನೂರ ಎಂಟು ಸಲಿಯೋ, ಐನೂರ ಒಂದು ಸಲಿಯೋ, ಎಷ್ಟಾಗುತ್ತೋ ಅಷ್ಟು ಹೇಳಿ ಕೂತ್ಕೊಂಡು. ಈಗ ಓಂ ನಮಃ ಶಿವಾಯ, ಶಿವಪ್ಪ ದೇವಸ್ಥಾನಕ್ಕೆ ಹೋಗ್ತೀರಾ, ಒಂದ್ ದೇವಸ್ಥಾನಕ್ಕೆ ಹೋದ್ರೆ ಜೋರಾಗಿ ಆ ಮಂತ್ರನ ಹೇಳಿ. ನಿಮ್ಗೆ ಯಾರು ಗೊತ್ತಾ ದೇವರ ಹಾಡು ಹಾಡಿ. ಒಬ್ಬೊಬ್ರು ಮನ್ಸಲ್ಲೇ ಇಟ್ಕೊಂಡಿರ್ತಾರೆ, ಆತರ ಇಟ್ಕೊಳಕ್ ಹೋಗ್ಬೇಡಿ. ಶ್ರದ್ಧವಾಗಿ ಆ ಮಂತ್ರವನ್ನು ಹೇಳಿ. ಆ ಶ್ರದ್ಧಾ ಮಂತ್ರ ದೇವ್ರ ಮೂರ್ತಿಗೆ ಹೋಗಿ ಸೇರುತ್ತೆ. ಆ ಮೂರ್ತಿಯಿಂದ ಶಕ್ತಿ ಬರುತ್ತೆ. ಆ ಶಕ್ತಿಯಿಂದ ದೇವ್ರು ನಿಮ್ ಕಣ್ ಬಿಟ್ಟು ನೋಡ್ತಾರೆ, ಯಾರಪ್ಪ ನನ್ನ ಕರೆಯೋದು ಅಂತ. ಒಂದೇ ವಸಿಯ ಮಂತ್ರ, ಆ ಮಂತ್ರದಿಂದಾನೇ ಆ ಮೂರ್ತಿಗೆ ಶಕ್ತಿ ಕೊಡೋದು. ಅಯ್ಯರ್ಗಳು ಏನ್ ಮಾಡ್ತಾರೆ, ಮಂತ್ರ ಹೇಳಿ ಅರ್ಚನೆ ಮಾಡ್ತಾರೆ, ಆ ಮೂರ್ತಿಗೆ ಶಕ್ತಿ ಕೊಡುತ್ತಾರೆ. ಅದೇ ತರ ಒಂದೊಂದು ಮನುಷ್ಯರಿಗೂ ತಾವು ಮಂತ್ರವನ್ನು ಹೇಳ್ತಾ ಹೇಳ್ತಾ ಆ ಶಕ್ತಿ ನಿಮಗೆ ಚಕ್ರ ಮೂಲಕ ಬರುತ್ತೆ. ಚಕ್ರಸರ ಮೂಲ ಆ ಚಕ್ರದಿಂದ ನಿಮಗೆ ವೈಭೋಗ ಶಕ್ತಿ ಸಿಗುತ್ತೆ. ಆಗ ಆ ಮಂತ್ರ ಶಕ್ತಿಯಿಂದ ಖಂಡಿತ ಒಳ್ಳೇದಾಗುತ್ತೆ. ಮಂತ್ರ ದಿವ್ಸ ಹೇಳಿ, ಆ ಮಂತ್ರ ಎಷ್ಟು ಸರಿಯಾದ ಹೇಳಿ. ಈಗ ಓಂ ನಮಃ ಶಿವಾಯ ಅಂದ್ರೆ ಒಂದ್ ನೂರ್ ಸರಿ ಹೇಳಿ, ಖಂಡಿತ ಆ ಚಕ್ರಾಸನ ವೈಭೋಗ ಶಕ್ತಿಯಿಂದ ಸಿದ್ಧಿಯ ಯೋಗ ನಿಮ್ಗೆ ಬರುತ್ತೆ. ಶರೀರದಲ್ಲಿ ಇರೋ ಚಕ್ರ ಯೋಗ ನಿಮಗೆ ಖಂಡಿತ ಒಳ್ಳೇದಾಗುತ್ತೆ. ಮಂತ್ರದಿಂದ ತಂತ್ರ, ತಂತ್ರದಿಂದ ವಸ್ಯ, ವಸ್ಯದಿಂದ ಚಕ್ರ ವೈಭೋಗ ಶಕ್ತಿ ಸಿಗುತ್ತೆ. ದೇವರ ಆಶೀರ್ವಾದ ಎಲ್ರಿಗೂ ಸಿಗಲಿ. ಮಂತ್ರವನ್ನು ಚಿಕ್ಕ ಮಕ್ಳಿಗೂ ಹೇಳ್ಕೊಡಿರಿ, ತುಂಬಾ ಒಳ್ಳೇದು. ದಿವ್ಸ ನೀವು ಮಂತ್ರವನ್ನು ಕೇಳಿ, ನಿಮ್ಗೆ ಅದು ಅಕ್ಷರ ಗೊತ್ತಿಲ್ಲ, ಇಲ್ಲ ನನ್ಗೆ ಆ ಮಂತ್ರ ಹೇಳಕ್ ಬಂದಿಲ್ಲ ಅಂದ್ರೂ ತಪಸ್ಸಿನಲ್ಲಿ ಆ ಮಂತ್ರವನ್ನು ಕೇಳಿ, ಖಂಡಿತ ಒಳ್ಳೇದಾಗುತ್ತೆ. ನಿಮ್ಗೆ ಏನಾದ್ರೂ ಪ್ರಶ್ನೆ ಇದ್ರೆ ಕಮೆಂಟ್ಸ್ ಅಲ್ಲಿ ಅಪ್ಡೇಟ್ ಮಾಡಿ. ಶಿವಾಯ ನಮಃ, ಗುರುವೇಶ.